ನಮಸ್ಕಾರ. ಹೀಗೆಂದಾದ್ರೂ ಆಗಿದೆಯಾ? ಒಂದು ಆಪ್ ಅಥವಾ ವೆಬ್ಸೈಟ್ಗೆ ಸಾವಿರಾರು ಜನ ಸೈನ್ ಅಪ್ ಆಗ್ತಾರೆ. ಆದ್ರೆ ಒಂದೆರಡು ವಾರದಲ್ಲಿ ಎಲ್ರೂ ಮಾಯ. ಯಾಕೆ ಹೀಗೆ? ಇದರ ಹಿಂದಿರೋ ಒಂದೇ ಒಂದು ಕಾರಣ ಅಂದ್ರೆ ಯೂಸರ್ ಎಂಗೇಜ್ಮೆಂಟ್, ಅಂದ್ರೆ ಬಳಕೆದಾರರ ತೊಡಗಿಸಿಕೊಳ್ಳುವಿಕೆ. ನೋಡಿ, ಇದೊಂದು ಸುಮ್ನೆ ನಂಬರ್ ಅಲ್ವೇ ಅಲ್ಲ, ಇದು ನಮ್ಮ ಪ್ರಾಡಕ್ಟ್ನ ಆರೋಗ್ಯ ಹೇಗಿದೆ ಅಂತ ಹೇಳೋ ಒಂದು ಹಾರ್ಟ್ ಬೀಟ್ ಇದ್ದಾಗೆ. ಸರಿ, ಹಾಗಾದ್ರೆ ಬನ್ನಿ, ಈ ಯಶಸ್ಸಿನ ಕೋಡನ್ನು ಒಟ್ಟಿಗೆ ಸೇರಿ ಭೇದಿಸೋಣ. ಬಹುಶಃ ಪ್ರತಿಯೊಬ್ಬ ಫೌಂಡರ್ ಮತ್ತು ಪ್ರಾಡಕ್ಟ್ ಮ್ಯಾನೇಜರ್ನೂ ರಾತ್ರಿಯೆಲ್ಲ ಕಾಡೋ ಪ್ರಶ್ನೆ ಅಂದ್ರೆ ಇದೇ ಇರಬೇಕು: ಜನರು ನಮ್ಮ ಪ್ರಾಡಕ್ಟ್ ಅನ್ನು ನಿಜವಾಗಿಯೂ ಬಳಸ್ತಾ ಇದ್ದಾರಾ? ಈ ಒಂದೇ ಒಂದು ಪ್ರಶ್ನೆಗೆ ಸಿಗೋ ಉತ್ತರ ಇದೆಯಲ್ಲ, ಅದೇ ಒಂದು ಅದ್ಭುತ ಐಡಿಯಾ ಕೇವಲ ಐಡಿಯಾವಾಗೆ ಉಳಿಯುತ್ತಾ ಅಥವಾ ಒಂದು ಯಶಸ್ವಿ ಬಿಸ್ನೆಸ್ ಆಗಿ ಬೆಳೆಯುತ್ತಾ ಅಂತ ನಿರ್ಧರಿಸುತ್ತೆ. ಹಾಗಾದ್ರೆ ನಮ್ಮ ಇವತ್ತಿನ ಪಯಣ ಹೀಗಿರುತ್ತೆ. ಮೊದಲು ಈ ವಿಷಯ ಏಕೆ ಇಷ್ಟು ಮುಖ್ಯ ಅಂತ ಅರ್ಥ ಮಾಡ್ಕೊಳ್ಳೋಣ. ಆಮೇಲೆ ಒಬ್ಬ ಡಿಟೆಕ್ಟಿವ್ ತರ ಏನನ್ನು ಮತ್ತು ಎಲ್ಲಿ ಅಳೆಯಬೇಕು ಅನ್ನೋ ಸುಳಿವುಗಳನ್ನ ಕಲೆ ಹಾಕೋಣ. ಕೊನೆಗೆ ಆ ಸುಳಿವುಗಳನ್ನ ಇಟ್ಕೊಂಡು ಹೇಗೆ ನಮ್ಮ ಪ್ರಾಡಕ್ಟ್ ಅನ್ನು ಇನ್ನಷ್ಟು ಬೆಳೆಸಬಹುದು ಅಂತ ನೋಡೋಣ. ಸರಿ, ಹಾಗಾದ್ರೆ ಮೊದಲನೇ ಪ್ರಶ್ನೆ, ಇದು ಯಾಕೆ ಅಷ್ಟೊಂದು ಮುಖ್ಯ? ಹೀಗೆ ಯೋಚನೆ ಮಾಡಿ. ಯೂಸರ್ ಎಂಗೇಜ್ಮೆಂಟ್ ಟ್ರ್ಯಾಕ್ ಮಾಡೋದಂದ್ರೆ ನಮ್ಮ ಪ್ರಾಡಕ್ಟ್ಗೆ ಒಂದು ಹೆಲ್ತ್ ಚೆಕಪ್ ಮಾಡಿಸಿದ ಹಾಗೆ. ನಮ್ಮ ಪ್ರಾಡಕ್ಟ್ ಸುಮ್ನೆ ಉಸಿರಾಡ್ತಿದೆಯಾ ಅಥವಾ ನಿಜವಾಗಿಯೂ ಆರೋಗ್ಯವಾಗಿದೆಯಾ? ಬಳಕೆದಾರರ ಜೀವನದಲ್ಲಿ ಏನಾದ್ರೂ ಮೌಲ್ಯ ಸೇರಿಸ್ತಾ ಇದೆಯಾ? ಈ ಚೆಕಪ್ ಮಾಡಿದಾಗ ನಮ್ಗೆ ಸತ್ಯ ಗೊತ್ತಾಗುತ್ತೆ. ಇದನ್ನೊಮ್ಮೆ ಗಮನವಿಟ್ಟು ಕೇಳಿ. ಜಗತ್ತನ್ನೇ ಬದಲಾಯಿಸೋ ಐಡಿಯಾ ಇರ್ಬೋದು, ಆದರೆ ಒಂದು ವೇಳೆ ಜನ ಅದನ್ನ ಬಳಸೇ ಇಲ್ಲ ಅಂದ್ರೆ, ಅದ್ರ ಜೊತೆ ಮಾತಾಡ್ಲೇ ಇಲ್ಲ ಅಂದ್ರೆ, ಅದು ಕೇವಲ ಒಂದು ಖಾಲಿ ಕನಸಾಗೇ ಉಳಿಯುತ್ತೆ. ಎಂಗೇಜ್ಮೆಂಟ್ ಅನ್ನೋದೇ ಆ ಕನಸಿಗೆ ಜೀವ ತುಂಬಿ ಅದನ್ನೊಂದು ಲಾಭದಾಯಕ ಬಿಸ್ನೆಸ್ ಆಗಿ ಬದಲಾಯಿಸುವ ಸೇತುವೆ. ಓಕೆ, ಈಗ ನಮ್ಮ ತನಿಖೆಯ ಮುಂದಿನ ಹಂತಕ್ಕೆ ಹೋಗೋಣ. ಇಲ್ಲಿ ನಾವು ಮಾಡೋದು ಏನು ಅಂದ್ರೆ, ರಾ ಡೇಟಾ, ಅಂದ್ರೆ ಬಳಕೆದಾರರು ಬಿಟ್ಟು ಹೋಗುವ ಡಿಜಿಟಲ್ ಹೆಜ್ಜೆ ಗುರುತುಗಳು ಅಥವಾ ಸುಳಿವುಗಳನ್ನ ಸಂಗ್ರಹಿಸೋಕೆ ಶುರು ಮಾಡ್ತೀವಿ. ಈ ಸುಳಿವುಗಳೇ ನಮ್ಮ ಕೇಸ್ ಸಾಲ್ವ್ ಮಾಡೋಕೆ ಬೇಕಾಗಿರೋ ಅಡಿಪಾಯ. ಒಂದು ವಿಷಯ ನೆನಪಿರ್ಲಿ, ಎಂಗೇಜ್ಮೆಂಟ್ ಅನ್ನೋದು ಕೇವಲ ಆಪ್ ಒಳಗಡೆ ನಡೆಯಲ್ಲ, ಅದೊಂದು ನದಿ ಇದ್ದ ಹಾಗೆ. ಅದು ಸೋಷಿಯಲ್ ಮೀಡಿಯಾದಲ್ಲಿ, ಇಮೇಲ್ನಲ್ಲಿ, ವೆಬಿನಾರ್ಗಳಲ್ಲಿ ಹೀಗೆ ಎಲ್ಲೆಡೆ ಹರಿಯುತ್ತಿರುತ್ತೆ. ನಮ್ಗೆ ಪೂರ್ತಿ ಚಿತ್ರಣ ಬೇಕು ಅಂದ್ರೆ ನಾವು ಈ ಎಲ್ಲಾ ಹರಿವುಗಳ ಮೇಲೂ ಒಂದು ಕಣ್ಣಿಡ್ಬೇಕು. ನಮ್ಮ ಮೊದಲ ಸುಳಿವು DAU, ಅಂದ್ರೆ ಡೈಲಿ ಆಕ್ಟಿವ್ ಯೂಸರ್ಸ್. ಇದು ನಮ್ಮ ಪ್ರಾಡಕ್ಟ್ನ ದಿನನಿತ್ಯದ ನಾಡಿಮಿಡಿತ. ಪ್ರತಿದಿನ ಬೆಳಗ್ಗೆ ಎದ್ದು ಕಾಫಿ ಕುಡಿತೀವಲ್ಲ, ಆ ಥರ ಎಷ್ಟು ಜನ ನಮ್ಮ ಪ್ರಾಡಕ್ಟನ್ನ ತಮ್ಮ ದೈನಂದಿನ ಅಭ್ಯಾಸ ಮಾಡ್ಕೊಂಡಿದ್ದಾರೆ? ಇದನ್ನೇ DAU ನಮಗೆ ಹೇಳೋದು. ನಮ್ಮ ಎರಡನೇ ಸುಳಿವು MAU, ಅಂದ್ರೆ ಮಂತ್ಲಿ ಆಕ್ಟಿವ್ ಯೂಸರ್ಸ್. ಇದು ನಮ್ಮ ಪ್ರಾಡಕ್ಟ್ನ ಒಟ್ಟಾರೆ ರೀಚ್ ಅಥವಾ ವ್ಯಾಪ್ತಿಯನ್ನ ತೋರಿಸುತ್ತೆ. ಪ್ರತಿದಿನ ಅಲ್ಲದೆ ಹೋದ್ರೂ ಒಂದು ತಿಂಗಳಲ್ಲಿ ಎಷ್ಟು ಜನ ನಮ್ಮ ಪ್ರಾಡಕ್ಟನ್ನ ಒಮ್ಮೆ ಆದ್ರೂ ಬಳಸಿದ್ದಾರೆ. ಇದು ನಮ್ಮ ಪ್ರಾಡಕ್ಟ್ ಎಷ್ಟು ದೊಡ್ಡ ಮಾರ್ಕೆಟ್ ತಲುಪಿದೆ ಅನ್ನೋದರ ದೊಡ್ಡ ಚಿತ್ರಣ ಕೊಡುತ್ತೆ. ಈಗ ನೋಡಿ, ಈ ಎರಡನ್ನೂ ಒಟ್ಟಿಗೆ ನೋಡಿದಾಗ ಮ್ಯಾಜಿಕ್ ಶುರುವಾಗೋದು.
DAU ನಮ್ಮ ಪ್ರಾಡಕ್ಟ್ ಮೇಲಿನ ಪ್ರೀತಿಯನ್ನ ಅಳತೆ ಮಾಡಿದ್ರೆ, MAU ಅದರ ಜನಪ್ರಿಯತೆಯನ್ನ ಅಳತೆ ಮಾಡುತ್ತೆ. ನಮಗೆ ಎರಡೂ ಬೇಕು. ಯಾಕಂದ್ರೆ MAU ಜಾಸ್ತಿ ಇದ್ದು DAU ಕಡಿಮೆ ಇದ್ರೆ ಅರ್ಥ ಏನು? ಜನ ನಮ್ಮ ಪ್ರಾಡಕ್ಟನ್ನ ಟ್ರೈ ಮಾಡಿ ಮರೆತು ಬಿಡ್ತಿದ್ದಾರೆ ಅಂತ. DAU ಮತ್ತು MAU ಕಥೆಯ ಆರಂಭ ಅಷ್ಟೇ. ನಾವಿನ್ನೂ ಆಳವಾಗಿ ಇಳಿಬೇಕು. ಬಳಕೆದಾರರು ಬಂದಾಗ 2 ನಿಮಿಷ ಇರ್ತಾರಾ ಅಥವಾ 20 ನಿಮಿಷ ಇರ್ತಾರಾ? ಅವರು ವಾರಕ್ಕೊಮ್ಮೆ ಬರ್ತಾರಾ ಅಥವಾ ತಿಂಗಳಿಗೊಮ್ಮೆ ಬರ್ತಾರಾ? ಈ ಪ್ರತಿಯೊಂದು ವಿವರ ಇದೆಯಲ್ಲ, ಅದು ನಮ್ಮ ಎಂಗೇಜ್ಮೆಂಟ್ ಕಥೆಗೆ ಒಂದೊಂದು ಹೊಸ ತಿರುವು ಕೊಡುತ್ತೆ. ಸರಿ, ನಮ್ಮ ಹತ್ರ ಈಗ ಸುಳಿವುಗಳಿದೆ, ಅಂದ್ರೆ ನಂಬರ್ಗಳಿವೆ. ಆದ್ರೆ ನಂಬರ್ಗಳು ತಾವಾಗಿಯೇ ಕಥೆ ಹೇಳಲ್ಲ. ಕಥೆ ಹೇಳೋದು ಆ ನಂಬರ್ಗಳ ಹಿಂದಿರೋ ವರ್ತನೆ. ಹಾಗಾಗಿ ನಮ್ಮ ಮುಂದಿನ ಹೆಜ್ಜೆ ಈ ಡೇಟಾದಲ್ಲಿ ಅಡಗಿರುವ ಪ್ಯಾಟರ್ನ್ಸ್, ಅಂದ್ರೆ ಬಳಕೆದಾರರ ನಡವಳಿಕೆಯನ್ನ ಅರ್ಥ ಮಾಡ್ಕೊಳ್ಳೋದು. ಒಂದು ಕ್ಷಣ ಯೋಚನೆ ಮಾಡಿ. ಒಂದು ಪ್ರಾಡಕ್ಟ್ನ ವಿಷಯದಲ್ಲಿ ಎಂಗೇಜ್ಡ್ ಯೂಸರ್ ಅಂದ್ರೆ ಯಾರು? ಸುಮ್ನೆ ಪ್ರತಿದಿನ ಲಾಗಿನ್ ಆಗೋರಾ, ಅಥವಾ ಒಂದು ನಿರ್ದಿಷ್ಟ ಫೀಚರ್ ಬಳಸೋರಾ, ಅಥವಾ ಬೇರೆಯವ್ರನ್ನ ಇನ್ವೈಟ್ ಮಾಡೋರಾ? ಈ ಪ್ರಶ್ನೆಗೆ ಉತ್ತರ ಸಿಕ್ಕಿಬಿಟ್ರೆ ಅರ್ಧ ಕೆಲ್ಸ ಮುಗ್ದಾಗೆ. ಇವು ಕೆಲವು ಸಾಮಾನ್ಯ ಸಿಗ್ನಲ್ಗಳು. ಲಾಗಿನ್ ಮಾಡೋದು, ಮುಖ್ಯ ಫೀಚರ್ಗಳನ್ನ ಬಳಸೋದು, ಕಂಟೆಂಟ್ಗೆ ಲೈಕ್ ಮಾಡೋದು, ಇದೆಲ್ಲವೂ ಬಳಕೆದಾರರು ಹೌದು, ನನಗೆ ಇದರಿಂದ ವ್ಯಾಲ್ಯೂ ಸಿಗ್ತಾ ಇದೆ ಅಂತ ನಮ್ಗೆ ಹೇಳೋ ರೀತಿ. ಅವರು ಎಲ್ಲಿ ಹೆಚ್ಚು ಸಮಯ ಕಳೀತಾರೆ ಅಂತ ಗಮನಿಸಿದ್ರೆ ನಮ್ಮ ಪ್ರಾಡಕ್ಟ್ನ ನಿಜವಾದ ಶಕ್ತಿ ಎಲ್ಲಿದೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ನೋಡಿ, ಈ ಚಾರ್ಟ್ ಕಥೆ ಎಷ್ಟು ಸ್ಪಷ್ಟವಾಗಿ ಕಾಣಿಸುತ್ತೆ. ಬಳಕೆದಾರರು ತಮ್ಮ ಹೆಚ್ಚಿನ ಸಮಯವನ್ನ ಎಲ್ಲಿ ಕಳೀತಾ ಇದ್ದಾರೆ ಅನ್ನೋದು ಕಣ್ಣಿಗೆ ಹೊಡೆದ ಹಾಗೇ ಕಾಣಿಸುತ್ತೆ. ಇದರಿಂದ ನಮ್ಮ ಪ್ರಾಡಕ್ಟಿನ ಸೂಪರ್ಸ್ಟಾರ್ ಫೀಚರ್ಗಳು ಯಾವುವು ಮತ್ತು ಯಾವ ಫೀಚರ್ಗಳಿಗೆ ನಮ್ಮ ಗಮನ ಹೆಚ್ಚು ಬೇಕು ಅನ್ನೋದು ಸ್ಪಷ್ಟವಾಗುತ್ತೆ. ಒಮ್ಮೆ ಯೋಚಿಸಿ, ಇದೇ ತರಹದ ಚಾರ್ಟ್ ನಮ್ಮ ಪ್ರಾಡಕ್ಟ್ಗೆ ಹಾಕಿದ್ರೆ ಅದು ನಮಗೆ ಏನ್ ಹೇಳ್ತಿತ್ತು? ಬಳಕೆದಾರರ ಪ್ರಯಾಣದಲ್ಲಿ ಎರಡು ಪ್ರಮುಖ ಜಾಗಗಳು ಬರುತ್ತೆ. ಒಂದು ಆಹಾ ಮೊಮೆಂಟ್, ಅಂದ್ರೆ ಅವರಿಗೆ ಪ್ರಾಡಕ್ಟ್ನ ನಿಜವಾದ ಮೌಲ್ಯ ಓ ಹೀಗಾ ಅಂತ ಅರ್ಥ ಆಗುವ ಕ್ಷಣ. ಇನ್ನೊಂದು ಡ್ರಾಪ್ ಆಫ್ ಪಾಯಿಂಟ್, ಅಂದ್ರೆ ಅಲ್ಲಿ ಅವರು ಗೊಂದಲಕ್ಕೊಳಗಾಗಿ ಆಪ್ ಕ್ಲೋಸ್ ಮಾಡುವ ಜಾಗ. ನಾವು ಯಶಸ್ಸಿನ ದಾರಿಯನ್ನ ಅಷ್ಟೇ ಅಲ್ಲ, ಎಲ್ಲಿ ಎಡವುತ್ತಿದ್ದೇವೆ ಅನ್ನೋ ಹಾದಿಯನ್ನು ಗುರುತಿಸ್ಬೇಕು. ಸರಿ, ಇಲ್ಲಿಯವರೆಗೆ ನಾವೇನ್ ಮಾಡಿದ್ವಿ? ಎಲ್ಲ ಯೂಸರ್ಸ್ನ ಒಂದೇ ಗುಂಪಾಗಿ ನೋಡಿದ್ವಿ ಅಲ್ವಾ? ಆದ್ರೆ ಕಥೇಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಅದೇನಪ್ಪಾ ಅಂದ್ರೆ, ಎಲ್ಲಾ ಬಳಕೆದಾರರು ಒಂದೇ ರೀತಿ ಇರೋಲ್ಲ. ಎಲ್ಲರನ್ನೂ ಒಂದೇ ತಕ್ಕಡಿಯಲ್ಲಿಟ್ಟು ತೂಗೋದು ನಾವು ಮಾಡ್ಬೋದಾದ ಅತಿದೊಡ್ಡ ತಪ್ಪು. ಯಾವಾಗ ನಾವು ಅವರನ್ನ ಬೇರೆ ಬೇರೆ ಗುಂಪುಗಳಾಗಿ ವಿಂಗಡಿಸಿ ನೋಡ್ತೀವೋ ಆಗ ಮಾತ್ರ ನಿಜವಾದ ಸತ್ಯಗಳು, ಆಳವಾದ ಒಳನೋಟಗಳು ಹೊರಗೆ ಬರೋಕೆ ಶುರುವಾಗತ್ತೆ.
ಈ ಚಾರ್ಟ್ ಒಂದು ಸ್ಪಷ್ಟವಾದ ಕಥೆ ಹೇಳ್ತಾ ಇದೆ. ಹೊಸ ಬಳಕೆದಾರರು ನಮ್ಮ ಪ್ರಾಡಕ್ಟ್ ಅನ್ನು ಕೇವಲ ಪರೀಕ್ಷಿಸ್ತಾ ಇರಬಹುದು. ಆದ್ರೆ ವಾಪಸ್ ಬರೋ ಬಳಕೆದಾರರು ಇದ್ದಾರಲ್ಲ, ಅವರು ನಮ್ಮ ನಿಜವಾದ ಫ್ಯಾನ್ಸ್. ಅವರು ಹೆಚ್ಚು ಸಮಯ ಕಳೀತಾರೆ, ಹೆಚ್ಚು ಮೌಲ್ಯವನ್ನು ಕಂಡುಕೊಂಡಿದ್ದಾರೆ. ಹಾಗಾದ್ರೆ ನಮ್ಮ ಗುರಿ ಏನಾಗಿರ್ಬೇಕು? ಹೊಸಬರನ್ನು ನಮ್ಮ ಫ್ಯಾನ್ಸ್ ಆಗಿ ಪರಿವರ್ತಿಸೋದು.
ನಮ್ಮ ಡೇಟಾವನ್ನು ಹೀಗೆ ಕತ್ತರಿಸಿ ನೋಡಕ್ಕೆ ಇನ್ನೂ ಹಲವು ದಾರಿಗಳಿವೆ. ಹಣ ಕೊಟ್ಟು ಬಳಸೋರು ಫ್ರೀ ಯೂಸರ್ಸ್ಗಿಂತ ಬೇರೆ ರೀತಿ ವರ್ತಿಸ್ತಾರಾ? ಬೆಂಗಳೂರಿನ ಬಳಕೆದಾರರು ಮತ್ತೆ ದೆಹಲಿಯ ಬಳಕೆದಾರರ ನಡುವೆ ಏನಾದ್ರೂ ವ್ಯತ್ಯಾಸ ಇದೆಯಾ? ಈ ರೀತಿ ಪ್ರಶ್ನೆಗಳನ್ನ ಕೇಳಿದಾಗ ಸಿಗೋ ಉತ್ತರಗಳು ನಮ್ಮ ಮುಂದಿನ ಎಲ್ಲಾ ನಿರ್ಧಾರಗಳಿಗೆ ದಾರಿದೀಪವಾಗುತ್ತೆ.
ಸರಿ, ನಾವು ಸುಳಿವುಗಳನ್ನು ಸಂಗ್ರಹಿಸಿದ್ದೀವಿ, ಪ್ಯಾಟರ್ನ್ಸ್ ಅರ್ಥ ಮಾಡ್ಕೊಂಡಿದ್ದೀವಿ, ಬಳಕೆದಾರರನ್ನು ವಿಭಾಗಿಸಿದ್ದೀವಿ. ಈಗ ನಮ್ಮ ಪಯಣದ ಕೊನೆಯ ಮತ್ತು ಅತ್ಯಂತ ಪ್ರಮುಖ ಘಟ್ಟ. ಈ ಎಲ್ಲಾ ಜ್ಞಾನವನ್ನ ಇಟ್ಕೊಂಡು ಮುಂದೆ ಏನ್ ಮಾಡ್ಬೇಕು? ಈ ಒಳನೋಟಗಳನ್ನ ನಿಜವಾದ ಬೆಳವಣಿಗೆಯಾಗಿ ಬದಲಾಯಿಸೋದು ಹೇಗೆ? ನಮ್ಮ ಆಕ್ಷನ್ ಪ್ಲಾನ್ ತುಂಬಾ ಸರಳವಾಗಿದೆ. ಒಂದು, ವಿಶ್ಲೇಷಣೆ ಆಧಾರದ ಮೇಲೆ ಏನನ್ನ ಸುಧಾರಿಸಬೇಕು ಅಂತ ನಿರ್ಧಾರಿಸಿ. ಎರಡು, ಹೆಚ್ಚು ಫಲಿತಾಂಶ ಕೊಡ್ತಿರೋ ಚಾನೆಲ್ಗಳ ಮೇಲೆ ನಿಮ್ಮ ಶಕ್ತಿಯನ್ನ ಹಾಕಿ. ಮತ್ತು ಮೂರು, ಇದು ಬಹುಮುಖ್ಯ, ನೀವು ಮಾಡಿದ ಬದಲಾವಣೆಗಳು ನಿಜವಾಗಿಯೂ ಕೆಲಸ ಮಾಡ್ತಿದೆಯಾ ಅಂತ ಅಳೆಯೋಕೆ ಸರಿಯಾದ ಮೆಟ್ರಿಕ್ಸ್ಗಳನ್ನ ಟ್ರ್ಯಾಕ್ ಮಾಡ್ತಾನೇ ಇರಿ.
ಈ ಒಂದು ಮಾತು ಎಲ್ಲವನ್ನೂ ಹೇಳುತ್ತೆ. ಯಾವುದನ್ನು ಅಳಿಯೋಕೆ ಆಗಲ್ವೋ ಅದನ್ನ ಸುಧಾರಿಸೋಕೂ ಆಗಲ್ಲ. ನೆನ್ಪಿಡಿ, ನಾವಿಲ್ಲಿವರೆಗೂ ಚರ್ಚಿಸಿದ ಈ ಸಂಪೂರ್ಣ ಪ್ರಕ್ರಿಯೆ ಕೇವಲ ನಂಬರ್ಗಳನ್ನ ನೋಡೋದ್ರ ಬಗ್ಗೆ ಅಲ್ಲ. ಬದಲಿಗೆ ಆ ನಂಬರ್ಗಳನ್ನ ಬಳಸಿ ನಮ್ಮ ಪ್ರಾಡಕ್ಟನ್ನು ಉತ್ತಮಗೊಳಿಸಿ ನಮ್ಮ ಬಿಸ್ನೆಸ್ ಅನ್ನು ಬೆಳೆಸೋದ್ರ ಬಗ್ಗೆ.
ಹಾಗಾದ್ರೆ ಈಗ ನಿಮ್ಮ ಸರದಿ. ಈ ಚೌಕಟ್ಟನ್ನು ಬಳಸಿ ಒಂದು ಪ್ರಾಡಕ್ಟ್ನ ಆರೋಗ್ಯವನ್ನ ಪರೀಕ್ಷಿಸೋಕೆ ಮೊದಲು ಯಾವ ಮೆಟ್ರಿಕ್ನ ಆಳಕ್ಕೆ ಇಳಿಯೋಣ ಅಂತ ಅನ್ಸುತ್ತೆ? ಡಿಎಯುನಾ, ಸೆಷನ್ ಡ್ಯೂರೇಷನ್ನ ಅಥವಾ ಬೇರೆ ಯಾವ್ದಾದ್ರೂ? ಆ ಉತ್ತರದಲ್ಲಿ ಮುಂದಿನ ದೊಡ್ಡ ಯಶಸ್ಸಿನ ಹೆಜ್ಜೆ ಅಡಗಿರ್ಬೋದು. ಯೋಚನೆ ಮಾಡಿ ನೋಡಿ.